ನೀವು ಬ್ಯಾಂಕಲ್ಲಿ ಉಳಿಸಿದಂತ ಹಣದಲ್ಲಾದರೂ ಭರವಸೆ ಇಡಬಹುದಾ? ಒಂದೇ OTP 3489 ಮುಗದೇ. ಶಿಕ್ಷಣ ಇಲ್ಲದವರಿಂದ ದೇಶ ನಾಶ ಆಗ್ತಾ ಇಲ್ಲ. ಕೂಲಿ ಕೆಲಸ ಮಾಡುವುದರಿಂದ ದೇಶಕ್ಕೆ ಕಂಟಕ ಬರ್ತಾ ಇಲ್ಲ. ಇದು ಯಾರೆಲ್ಲ ದೊಡ್ಡ ದೊಡ್ಡ ಡಿಗ್ರಿಗಳನ್ನ ಮಾಡಿದಾರಲ್ಲ ಅವರಿಂದಲೇ ಇವತ್ತು ನಮ್ಮ ದೇಶ ನಾಶ ಆಗುವಂತ ಪರಿಸ್ಥಿತಿ. 1000, 20,000 ಆ ಮೊಬೈಲ್ ಕೆಳಗಡೆ ಬಿದ್ದರೆ ಸ್ಕ್ರೀನ್ ಒಡೆದೋಗುತ್ತೆ ಅಂತ ಅದಕ್ಕೆ ಸ್ಕ್ರೀನ್ ಗಾರ್ಡು, ಅದಕ್ಕೊಂದು ಕವರ್ ಹಾಕುವಷ್ಟು ಅರಿವಿದೆ. ಆದರೆ ಸಾರ್ವಜನಿಕ ರಸ್ತೆಯಲ್ಲಿ ವಾಹನ ಓಡಿಸುವಾಗ ಹೆಲ್ಮೆಟ್ ಹಾಕಬೇಕಂತ ಅರಿವು ನಮಗೆ. ಇವತ್ತು ನೀವು ಸರ್ಪ್ರೈಸ್ ಅಂತ ಡಬಲ್ ಡೋರ್ ಇದ್ದು ಫ್ರಿಡ್ಜ್ ಮನೆಯಲ್ಲಿ ತಂದಿಟ್ಟಾಗ ಹೆಂಡತಿಯ ಹೃದಯ ಡಬ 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 ಅನ್ನಿಸಕ್ಕೆ ನೋಡಿದರು ಲೆಸ್ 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 ಲೆಸ್. ಒಂದು ಕಾಲದಲ್ಲಿ ನಿಮ್ಮ ಮನೆಯ ಫೋನು ವೈರ್ ಎಷ್ಟು ಉದ್ದ ಇತ್ತು ನೋಡಿ, 25 ಮೀಟರ್. ಅದು ಎಷ್ಟೇ ಉದ್ದ ಇದ್ರೂ ಆ ಫೋನ್ ಜೀವಂತವಾಗಿರುವುದು ಕೆಲವೇ ಕೆಲವು ದಿವಸಗಳು. ಯಾವಾಗಲೂ ಕೇಳಿದ್ರು ಫೋನ್ ಡೆಡ್, ಫೋನ್ ಡೆಡ್. ಇವಾಗ ಫೋನ್ ವೈರ್ ಲೆಸ್. ಯಾವಾಗಲೂ ಆಹಾರವನ್ನ ಬೆಂಕಿಯಿಂದ ನಾವು ಮಾಡ್ತಾ ಇದ್ದೆವು, ಈಗ ಆಹಾರ ಫೈರ್ ಲೆಸ್. ಅದೇ ರೀತಿಯಲ್ಲಿ ಫ್ಯಾಟ್ಲೆಸ್ ಆಗಿದೆ. ಇನ್ನು ತರಕಾರಿ ಸೀಡ್ಲೆಸ್, ನಾವು ತಿನ್ನುವಂತ ಮಾಂಸ ಬೋನ್ಲೆಸ್, ಸ್ಕಿನ್ಲೆಸ್. ಅದೇ ರೀತಿಯಲ್ಲಿ ನಾವು ಕುಡಿಯುವಂತ ಟೀ ಒಂದು ಕಾಲದಲ್ಲಿ ಇಷ್ಟಿಷ್ಟು ಸಕ್ಕರೆ ಹಾಕಿ ಕುಡಿತಿದ್ದೆವು, ಈಗ ಶುಗರ್ ಲೆಸ್. ಅದೇ ರೀತಿಯಲ್ಲಿ ನಮ್ಮ ಕಾರ್ಗಳು ಕೀಲೆಸ್, ಟ್ಯೂಬ್ಲೆಸ್. ಅದೇ ರೀತಿಯಲ್ಲಿ ಆತ್ಮೀಯರೇ, ನಮ್ಮ ಪ್ರೀತಿ ಅನ್ನುವಂಥದ್ದು ಇದೆಯಲ್ಲ, ಹಾರ್ಟ್ಲೆಸ್, ಅದು ಹೃದಯವನ್ನ ಯಾರಿಗೂ ಕೊಟ್ಬಿಟ್ಟಿದೀವಿ. ಯಾಕಂದ್ರೆ ಈ ಪ್ರೀತಿಯನ್ನ ಸೂಚಿಸುವಾಗ ಒಂದು ಹೃದಯವನ್ನ ಹಿಂಗೆ ಸೂಚಿಸಿ ಒಂದು ಬಾಣವನ್ನ ಹೊಡಿತಾರೆ. ಅದಕ್ಕೆ ನಿಮಗೆ ಆ ಹೃದಯಕ್ಕೆ ಬಾಣ ಹೊಡೆದ್ರೆ ನಿಮ್ಮ ಹೃದಯ ಉಳಿಯುತ್ತ? ಆದ್ರಿಂದ ಪ್ರೀತಿಸುವಾಗಲೇ ನಿಮ್ಮ ಹೃದಯ ಹೋಗಿಬಿಡುತ್ತೆ. ಅದ ನಂತರ ಅದಕ್ಕೆ ಆತ್ಮಹತ್ಯೆಗಳು ಜಾಸ್ತಿ ಆಗಿರುವಂತಹದ್ದು. ಹಾಗಾದರೆ ಈ ಲೆಸ್ಗಳ ಯುಗದಲ್ಲಿ ಮನುಷ್ಯ ಮನುಷ್ಯನನ್ನೇ ಕಾಣದಂತ ಪರಿಸ್ಥಿತಿ ಬಂದಿದೆ. ಯಾರನ್ನ ನಂಬುವುದು ಅನ್ನುವಂತ ಸ್ಥಿತಿ ಇವತ್ತು ಇದೆ. ಯಾವುದರಲ್ಲಿ ಭರವಸೆ ಇಡುವುದು ಅನ್ನುವಂತಹದ್ದು. ಆತ್ಮೀಯರೇ, ನಾವು ತಗೊಂಡಂತ ಕಾರಲ್ಲಿ ಭರವಸೆ ಇಡೋಣವ? ಭರವಸೆ ಇಡಕ್ಕಾಗಲ್ಲ. ಯಾಕಂದ್ರೆ ಒಬ್ಬಾತ ಒಂದು ಕಾರನ್ನ ಗೂಗಲ್ ಅಲ್ಲಿ ರಿಪೋರ್ಟ್ ಪ್ರಕಾರ ತಕೊಂಡು ಆತ ಕಾರನ್ನ ತಕೊಂಡಂತೆ, ವೋಲ್ವೋ ಕಾರು. ಆ ಗೂಗಲ್ ರಿಪೋರ್ಟ್ ಪ್ರಕಾರ ಅದು ಆಕ್ಸಿಡೆಂಟ್ ಆದ್ರೂ ಕೂಡ ಅಲ್ಲಿವರೆಗೆ ಯಾರು ಸತ್ತಿಲ್ಲ. ಯಾಕಂದ್ರೆ ಅದರಿಂದ ಅದಕ್ಕೆ ಎದುರಿಂದ ಗುದ್ದಿದ್ದಾರೆ ಏನಾಗಿಲ್ಲ, ಹಿಂದಿಂದ ಗುದ್ದಿದ್ದಾರೆ ಏನಾಗಿಲ್ಲ, ಸೈಡಿಂದ ಗುದ್ದಿದ್ದಾರೆ ಏನಾಗಿಲ್ಲ, ಮೇಲಿಂದ ಮಾತ್ರ ಯಾರು ಗುದ್ದಿಲ್ಲ ಅಷ್ಟರವರೆಗೆ. ಆದರೆ ಡಿಸೆಂಬರ್ 22ನೇ ತಾರೀಕು 2024 ನೆಲಮಂಗಲ ಟೋಲ್ ಗೇಟ್ ಅಲ್ಲಿ ಬರುವಾಗ 26 ಟನ್ನಿನ ಒಂದು ಕಂಟೈನರ್ ಅದರ ಮೇಲೆ ಬಿತ್ತು, 5 ಜನ ಸತ್ತು ಹೋದ್ರು. ಆದ್ರಿಂದ ವೋಲ್ವೋ ಕಾರಲ್ಲಿ ಹೋಗುವಾಗಲೂ ಸಾಯ್ತಾರೆ ಅಂತ ಅವಾಗ ಗೊತ್ತಾಯ್ತು. ಆ ಕಾರಿನ ಮೇಲೂ ಭರವಸೆ ಇಡುವುದಕ್ಕಾಗೋದಿಲ್ಲ. ಇನ್ನು ನಾವು ಕಟ್ಟಿರುವಂತಹ ಮನೆಯ ಮೇಲೆ ಭರವಸೆ ಇಡೋಣವಾ? ಇಲ್ಲ. ಉಡುಪಿಯ ಅಂಬಲ್ಪಾಡಿಯಲ್ಲಿ ಜುಲೈ 15 ನನ್ನ ಸೊಸೆ ಸಂಬಂಧದಲ್ಲಿ ಭರವಸೆ ಇಡಬಹುದಾ? ಇಡಕ್ಕಾಗಲ್ಲ ಅಂತೆ. ಬೆಳ್ತಂಗಡಿಯ ಬೆಳಾಲಲ್ಲಿ ನಡೆದಂತ ಒಂದು ಘಟನೆ. ಬಾಲಕೃಷ್ಣ ಬಡಿಕಲಾಯ ನಿವೃತ್ತ ಶಿಕ್ಷಕರು, ಇಡೀ ಊರಿಗೆ ಆದರ್ಶವಾಗಿದ್ದರು ಅವರು. ಎಲ್ಲರೂ ಅವರು ನಡೆದಾಡುವಾಗ ಅವರ ಕಾಲಿಗೆರಗಿ ನಮಸ್ಕಾರ ಮಾಡ್ತಾ ಇದ್ರು. ಆದರೆ ಅಳಿಯ ಮತ್ತು ಮೊಮ್ಮಗ ಬೆಳ್ಳಂಬೆಳಗ್ಗೆ ಬಂದರು, ಅವರು ಮಾಡಿಟ್ಟ ಅಡುಗೆಯನ್ನ ಬಾಳೆ ಎಲೆಯಲ್ಲಿ ತಿಂದ್ರು. 4 ಗಂಟೆಗೆ ಟೀ ಕುಡಿದು ಹೊರಗಡೆ ಹೋಗುವಾಗ ಮೊಮ್ಮಗ ಇವರನ್ನ ಕತ್ತಿಯಿಂದ ಕಡಿದು ಅಂಗಳದಲ್ಲಿ ಮಲಗಿಸಿಬಿಟ್ಟ. ಹಾಗಾದರೆ ಸಂಬಂಧದಲ್ಲೂ ಭರವಸೆ ಇಡುವುದಕ್ಕಾಗೋದಿಲ್ಲ. ಇನ್ನು ಗಂಡ ಹೆಂಡತಿಯಲ್ಲಿ, ಹೆಂಡತಿ ಗಂಡನಲ್ಲಿ ಭರವಸೆ ಇಡಬಹುದಾ? ಒಂದು ಕಾಲದಲ್ಲಿ ಇಡಬಹುದು ಅಂತ ಹೇಳ್ತಾ ಇದ್ರು. ಆದ್ರೆ ಈ ಆಧುನಿಕ ಯುಗದಲ್ಲಿ ಅದೂ ಇಲ್ಲ. ಆ ಪವಿತ್ರವಾದ ಸಂಬಂಧನೂ ಕೂಡ ಇವತ್ತು ಕಲುಷಿತವಾಗಿದೆ. ಇದೇ ಕಾರ್ಕಳದ ಅಜೆಕ್ಕಾರಿನಲ್ಲಿ ಬಾಲಕೃಷ್ಣ ಮತ್ತು ಪ್ರತಿಮಾ 10 ವರ್ಷ ಲವ್ ಮಾಡಿ ಮದುವೆಯಾದರು. ಆದರೆ 3 ವರ್ಷದಲ್ಲಿ ಪ್ರತಿಮಾ ಬಾಲಕೃಷ್ಣನಿಗೆ ಸ್ಲೋ ಪಾಯ್ಸನ್ ಹಾಕಿ ತೆಗೆದೇ ಬಿಟ್ಲು. ಆತ್ಮೀಯರೇ, ಇನ್ನು ಪ್ರೀತಿಸುವವರು ಉಳಿತಾರ? ಪ್ರೀತಿಸುವವರು ಹೇಳ್ತಾರೆ, ನಿನ್ನ ಬಿಟ್ಟು ನಾನಿಲ್ಲ, ನನ್ನ ಬಿಟ್ಟು ನೀನಿಲ್ಲ, ಆ ಮದುವೆ ಆದ್ರೆ ನಿನ್ನನ್ನೇ, ಇಲ್ಲದಿದ್ರೆ ಹಗ್ಗ ಹಾಕೊಂಡು ಸಾಯ್ತೀನಿ. ನೋಡಿ, ಸಂಜಯ್ ಪಟಿದಾರ್ ಮತ್ತು ಪಿಂಕಿ 10 ವರ್ಷದಿಂದ ಲವ್ ಮಾಡ್ತಾ ಇದ್ರು. ಆದ್ರೆ ಸಂಜಯ್ ಪಟಿದಾರ್ ಪಿಂಕಿಯನ್ನ 36 ತುಂಡು ಮಾಡಿ ಫ್ರಿಡ್ಜ್ ಅಲ್ಲಿ ಇಟ್ಬಿಟ್ಟ. ಇವತ್ತು ಗಂಡ ಹೆಂಡತಿ ಗಂಡನಿಗೆ ಹೇಳ್ತಾಳೆ, ಫ್ರಿಡ್ಜ್ ತಂದು ಕೊಡ್ರಿ, ಫ್ರಿಡ್ಜ್ ತಂದು ಕೊಡ್ರಿ. ಈ ಗಂಡಸರಿಗೆ ಒಂದು ಬುದ್ಧಿ ಇದೆ, ಸರ್ಪ್ರೈಸ್ ಕೊಡೋ ಅಂತದ್ದು, ಹೇಳದೆ ಕೇಳದೆ ತಂದಿಡುವಂತದ್ದು. ಇವತ್ತು ನೀವು ಸರ್ಪ್ರೈಸ್ ಅಂತ ಡಬಲ್ ಡೋರ್ ಇದ್ದು ಫ್ರಿಡ್ಜ್ ಮನೆಯಲ್ಲಿ ತಂದಿಟ್ಟಾಗ ಹೆಂಡತಿಯ ಹೃದಯ ಡಬ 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 ಅನ್ನಿಸಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕಂದ್ರೆ ಫ್ರಿಡ್ಜ್ ನೋಡ್ತಾಳೆ, ಅವಳ ಸೈಜ್ ನೋಡ್ತಾಳೆ, ಯಾಕೆ ಡಬಲ್ ಡೋರ್ ಫ್ರಿಡ್ಜ್ ತಂದಿಟ್ಟಿದ್ದಾನೆ, ನನ್ನನ್ನು ಯಾವಾಗ ತುಂಡು ಮಾಡಿ ಒಳಗಡೆ ಇಡ್ತಾನೋ. ಯಾರಲ್ಲೂ ಭರವಸೆ ಇಡಕ್ಕೆ ಸಾಧ್ಯ ಇಲ್ಲ. ಇನ್ನು ನೀವು ಬ್ಯಾಂಕಲ್ಲಿ ಉಳಿಸಿದಂತ ಹಣದಲ್ಲಾದ್ರೂ ಭರವಸೆ ಇಡಬಹುದಾ? ಒಂದೇ OTP 3489 ಮುಗದೇ ಹೋಯ್ತು. 5 ಲಕ್ಷ ಹೆಂಗೆ ಹೋಯ್ತು ಅಂತ ಹೇಳಕ್ ಬರಲ್ಲ. ಹಾಗಿರುವಾಗ ಆತ್ಮೀಯರೇ, ಆತ್ಮೀಯ ಸಹೋದರ ಸಹೋದರಿಯರೇ, ನೋಡಿ, ಇವತ್ತು ನ್ಯಾಷನಲ್ ಎನಿಮಲ್ ಅಂತ ಇದೆ ನಮಗೆ, ನ್ಯಾಷನಲ್ ಬರ್ಡ್ ಅಂತ ಇದೆ. ಎಲ್ಲಾದ್ರೂ ನ್ಯಾಷನಲ್ ಮ್ಯಾನ್ ಅಂತ ಯಾರನ್ನಾದ್ರೂ ಉಲ್ಲೇಖ ಮಾಡಿದಾರೆ? ಬ್ಯಾಂಕಿಗೆ ನಾಯಿಯನ್ನ ಇಟ್ಟಿದ್ದಾರೆ ನೋಡಿ, KSRTC ಬಸ್ಸಿಗೆ ಗರುಡನನ್ನು ಇಟ್ಟಿದ್ದಾರೆ. ನಂದು ನಿಂದು ಫೋಟೋ ಎಲ್ಲ ಹಾಕ್ತಾರೆ, ನಮ್ದು ನಿಂದು ಫೋಟೋ ಎಲ್ಲ ಹಾಕ್ತಾರೆ ಶೌಚಾಲಯಕ್ಕೆ. ಗಂಡಸರ ಶೌಚಾಲಯ, ಹೆಂಗಸರ ಶೌಚಾಲಯ ಅಲ್ಲಿ ಮಾತ್ರ ಇರುತ್ತೆ ನೋಡಿ. ಆದ್ರಿಂದ ಆತ್ಮೀಯರೇ, ನಾವು ಎಷ್ಟು ಕೆಳಮಟ್ಟಕ್ಕೆ ಹೋಗಿದ್ದೇವೆ ಅಂದ್ರೆ ನಂಬಿಕೆ ಭರವಸೆಗಳು ಇವತ್ತು ದೂರವಾಗಿದೆ. ಆದರೆ ಎಲ್ಲ ಧರ್ಮಗಳು ನಮಗೆ ಹೇಳುವಂತಹದ್ದು, ಒಳಿತು ಮಾಡು ಮನುಷ್ಯ, ಒಳಿತು ಮಾಡು, ಒಳ್ಳೆಯದನ್ನ ಮಾಡು. ಕೆಲವೇ ಕೆಲವು ದಿವಸಗಳ ಬಾಳು ಆತ್ಮೀಯರೇ, 2550 ದಿವಸ ನಾವು ಬದುಕುತ್ತೇವೆ ಅಷ್ಟೇ ಈ ಪ್ರಪಂಚದಲ್ಲಿ.
ಫಾದರ್, ನಿಮ್ಗೆ ಹೆಂಗೆ ಗೊತ್ತಾಯಿತು 2550 ಅಂತ? 350 ಇಂಟು 70. ಯಾಕಂದ್ರೆ ಇನ್ನು 70 ಬದುಕುವವರು ಯಾರು ಇಲ್ಲ. ಓಲ್ಡ್ ಇಂಜಿನ್ಗಳು ಮಾತ್ರ. ಈ ಹೊಸ ಇಂಜಿನ್ಗಳು ಬಹಳ ಫಾಸ್ಟ್ ಆಗಿರ್ತವೆ, ಬೇಗ ಹೋಗ್ಬಿಡ್ತವೆ. ಈಗಿನ ವೆಹಿಕಲ್ ತರ ಮೈಲೇಜ್ ಜಾಸ್ತಿ, ಬಾಳಿಕೆ ಕಡಿಮೆ ಅನ್ನುವಾಗ ನಾವು ಬದುಕುವಂತದ್ದು ನೋಡಿ 2550 ದಿವಸಗಳು ಮಾತ್ರ ಈ ಪ್ರಪಂಚದಲ್ಲಿ. ಆದರೆ ಬದುಕುವಂತ ಈ 2550 ದಿವಸಗಳಿದಾವಲ್ಲ, ಅದು ಒಳಿತಿಗಾಗಿ ಬದುಕುವುದಕ್ಕೆ ಪ್ರಯತ್ನ ಪಡೋಣ. ನಮ್ಮ ಬಾಳನ್ನ ಯೋಗ್ಯವಾಗುವುದಕ್ಕೆ ಪ್ರಯತ್ನಿಸೋಣ. ಆತ್ಮೀಯ ಸಹೋದರ ಸಹೋದರಿಯರೇ, ಕನ್ನಡ ವರ್ಣಮಾಲೆಯಲ್ಲಿ 49 ಅಕ್ಷರಗಳಿವೆ. ಎಷ್ಟು ಅಕ್ಷರ? 49 ಅಕ್ಷರಗಳಿವೆ. ಇದೇ 49 ಅಕ್ಷರಗಳನ್ನ ಉಪಯೋಗ ಮಾಡಿ ಬೇಂದ್ರೆ, ಕುವೆಂಪು ದೊಡ್ಡ ಕೃತಿಗಳನ್ನ ರಚಿಸಿ ಜ್ಞಾನಪೀಠ ಪ್ರಶಸ್ತಿಯನ್ನ ಗಳಿಸಿದರು. ಆದರೆ ಇವತ್ತು ಅದೇ 49 ಅಕ್ಷರಗಳನ್ನ ಉಪಯೋಗಿಸಿ ಯಾರ್ದೋ ಮನೆಗೆ ಬೆಂಕಿ ಹಚ್ಚುವುದಕ್ಕೆ ಸಾರ್ವಜನಿಕವಾಗಿ ನಾವು ಮಾತಾಡ್ತೀವಿ ಅನ್ನುವಾಗ ನಾವು ಆಡುವಂತ ಮಾತು ಇನ್ನೊಬ್ಬರ ಮನೆಗೆ ಬೆಂಕಿ ಹಚ್ಚುವಂತ ಮಾತಾಗಿರಬಾರದು. ನಾವು ಆಡುವಂತ ಮಾತು ಇನ್ನೊಬ್ಬನ ಮನೆಯ ಕತ್ತಲೆಯನ್ನ ಅಳಿಸಬೇಕಾದರೆ ನಮಗೆ ಅರಿವು ಇಲ್ಲ, ನಾವು ಅರಿವಿಲ್ಲದ ಮನುಷ್ಯರಾಗಿದ್ದೇವೆ. ಇಷ್ಟೆಲ್ಲ ಧರ್ಮಗಳಿದ್ದು ಕೂಡ ಅರಿವನ್ನ ನಾವು ಪಡೆದಿಲ್ಲ. ನೋಡಿ ಆತ್ಮೀಯರೇ, ನಮ್ಮ ಕೈಯಲ್ಲಿರುವಂತಹ 10,000 20,000 ಆ ಮೊಬೈಲ್ ಕೆಳಗಡೆ ಬಿದ್ದರೆ ಸ್ಕ್ರೀನ್ ಒಡೆದೋಗುತ್ತೆ ಅಂತ ಅದಕ್ಕೆ ಸ್ಕ್ರೀನ್ ಗಾರ್ಡು, ಅದಕ್ಕೊಂದು ಕವರ್ ಹಾಕುವಷ್ಟು ಅರಿವಿದೆ. ಆದರೆ ಸಾರ್ವಜನಿಕ ರಸ್ತೆಯಲ್ಲಿ ವಾಹನ ಓಡಿಸುವಾಗ ಹೆಲ್ಮೆಟ್ ಹಾಕಬೇಕಂತ ಅರಿವು ನಮಗಿಲ್ಲ. ಸೀಟ್ ಬೆಲ್ಟ್ ಹಾಕೊಂಡು ನಾವು ಗಾಡಿ ಓಡಿಸಬೇಕು ಅನ್ನುವಂತ ಪರಿಜ್ಞಾನ ನಮಗಿಲ್ಲ. ಅನ್ನುವಾಗ ಆತ್ಮೀಯರೇ, ಶಿಕ್ಷಣ ಪಡೆದವರಿಂದ, ಶಿಕ್ಷಣ ಇಲ್ಲದವರಿಂದ ದೇಶ ನಾಶ ಆಗ್ತಾ ಇಲ್ಲ. ಕೂಲಿ ಕೆಲಸ ಮಾಡುವುದರಿಂದ ದೇಶಕ್ಕೆ ಕಂಟಕ ಬರ್ತಾ ಇಲ್ಲ. ಇದು ಯಾರೆಲ್ಲ ದೊಡ್ಡ ದೊಡ್ಡ ಡಿಗ್ರಿಗಳನ್ನ ಮಾಡಿದಾರಲ್ಲ ಅವರಿಂದಲೇ ಇವತ್ತು ನಮ್ಮ ದೇಶ ನಾಶ ಆಗುವಂತ ಪರಿಸ್ಥಿತಿಗೆ ಬಂದಿದೆ. ಯಾಕೆಂದ್ರೆ ಧರ್ಮದ ಜ್ಞಾನ ಅವರಲ್ಲಿಲ್ಲ. ಅದರಿಂದ ಮಣ್ಣಿನಿಂದ ಸೃಷ್ಟಿ ಮಾಡಿದಂತ ನಾವು dust has to become best. ಈ ಧೂಳು ಇದೆಯಲ್ಲ, ಅದು ಬೆಸ್ಟ್ ಆಗಬೇಕು. ಅದರಿಂದ ದೇವರು ನಮಗೆ ನಿಗದಿಪಡಿಸಿರುವಂತಹ ಆಯುಷ್ ಕಾಲ, ಅದನ್ನ ಯೋಗ್ಯವಾದ ರೀತಿಯಲ್ಲಿ ಬಾಳುವುದಕ್ಕೆ ನಾವು ಪ್ರಯತ್ನ ಪಡೋಣ. ಆತ್ಮೀಯರೇ, ಯಾವುದೇ ಧರ್ಮ ಆದರೂ ಸರಿ, ಸ್ವರ್ಗ ಪಡೆಯುವುದಕ್ಕೊಂದು ಸರ್ಕಸ್ ಮಾಡೋದು ಅಷ್ಟೇ. ನಾವೆಲ್ಲರೂ ನರಕಕ್ಕೆ ಹೋಗೋದಕ್ಕೆ ಇಷ್ಟಪಡ್ತೀವಾ? ಇಲ್ಲ ತಾನೇ. ಮೋಕ್ಷ ಸಿಗಬೇಕು, ಮೋಕ್ಷ ಸಿಗಬೇಕು ಅನ್ನುವಂತ ಆಸೆ ನಮ್ಗಿದೆ. ಹಾಗಾದರೆ ಇನ್ನೊಬ್ಬನನ್ನ ಕೊಂದ್ರೆ ನಾವು ಸ್ವರ್ಗಕ್ಕೆ ಹೋಗ್ತೀವಾ? ದ್ವೇಷ ಮಾಡಿದ್ರೆ ಸ್ವರ್ಗಕ್ಕೆ ಹೋಗ್ತೀವಾ? ಬಾಂಬ್ ಹಾಕಿದ್ರೆ ಸ್ವರ್ಗಕ್ಕೆ ಹೋಗ್ತೀವಾ? ಅಥವಾ ಅವರು ಸರಿ ಇಲ್ಲ, ಇವನು ಸರಿ ಇಲ್ಲ ಅಂತ ಹೇಳಿದ್ರೆ ಸ್ವರ್ಗಕ್ಕೆ ಹೋಗ್ತೀವಾ? ಇಲ್ಲ.
ಆತ್ಮೀಯರೇ, ಸ್ವರ್ಗಕ್ಕೆ ಹೋಗುವಂತದ್ದು ಕಷ್ಟದ ಕೆಲಸ ಅಲ್ಲ. ಪ್ರಭು ಯೇಸು ಕ್ರಿಸ್ತರು ಮತ್ತಾಯನು ಬರೆದ ಶುಭ ಸಂದೇಶ ಅಧ್ಯಾಯ 25ರಲ್ಲಿ ಹೇಳ್ತಾರೆ, ಸ್ವರ್ಗಕ್ಕೆ ಆರೇ ಆರು ಮೆಟ್ಟಿಲುಗಳು. ಯಾವ ಧರ್ಮದವರು ಕೂಡ ಸ್ವರ್ಗವನ್ನ ಪ್ರವೇಶ ಮಾಡಬಹುದು. ಸ್ವರ್ಗವನ್ನ ಯಾವ ಧರ್ಮದವರು ಕೂಡ ಪ್ರವೇಶ ಮಾಡಬಹುದು. ಅದಕ್ಕಿರುವುದು ಆರೇ ಆರು ಮೆಟ್ಟಿಲು. ಹಾಗಾದರೆ ಆ ಆರು ಮೆಟ್ಟಿಲುಗಳು ಏನು ಕಷ್ಟದ್ದಲ್ಲ. ನಾನು ಹಸಿದಿದ್ದೆ, ನನಗೆ ಊಟ ಕೊಟ್ರಿ. ನಾನು ಬಾಯಾರಿದ್ದೆ, ನನಗೆ ನೀರು ಕೊಟ್ರಿ. ನಾನು ನಗ್ನನಾಗಿದ್ದೆ, ನನ್ನನ್ನ ಹೊದಿಸ್ಕೊಂಡ್ರಿ, ನೀವು ಬಟ್ಟೆಯನ್ನ ನನಗೆ ಕೊಟ್ರಿ. ನಾನು ರೋಗಿಯಾಗಿದ್ದೆ, ನನ್ನನ್ನ ಭೇಟಿ ಮಾಡಿದ್ರಿ. ನಾನು ಒಂಟಿಯಾಗಿದ್ದೆ, ನೀವು ನನಗೆ ಸಂಗಾತಿಗಳಾದ್ರಿ. ನಾನು ಬಂದಿಯಾಗಿದ್ದೆ, ನನ್ನನ್ನು ನೀವು ಬಿಡುಗಡೆಗೊಳಿಸಿದ್ರಿ. ಆತ್ಮೀಯರ, ಪ್ರಪಂಚದಲ್ಲಿ ಎಷ್ಟು ಜನ ಹಸಿದವರಿಲ್ಲ, ಎಷ್ಟು ಜನ ಬಾಯಾರಿದವರಿಲ್ಲ, ಎಷ್ಟು ಜನ ಇವತ್ತು ನಗ್ನರಾಗಿಲ್ಲ, ಎಷ್ಟು ಜನ ಇವತ್ತು ಒಬ್ಬೊಬ್ಬರೇ ಇದ್ದಾರೆ. ಅವರಿಗೆ ಕೇಳುವವರು ಯಾರೂ ಇಲ್ಲ. ಪಾಪ ಮಕ್ಕಳನ್ನ ದೊಡ್ಡ ಸ್ಥಿತಿಗೆ ತಂದು ಒಳ್ಳೆಯ ವಿದ್ಯಾಭ್ಯಾಸವನ್ನ ಕೊಟ್ಟು ಅಮೆರಿಕದಲ್ಲೋ ಇನ್ನೆಲ್ಲೋ ಇನ್ನೆಲ್ಲೋ ಅವರು ಸೆಟ್ಲ್ ಆಗಿದ್ದಾರೆ. ಇಲ್ಲಿ ಅಪ್ಪ ಅಮ್ಮ ಅವರ ದಾರಿಯನ್ನ ನೋಡ್ತಾ ಇದ್ದಾರೆ ಅನ್ನುವಾಗ ಆತ್ಮೀಯರೇ, ಯಾವಾಗ ಇಂಥ ಒಳ್ಳೆಯ ಕಾರ್ಯಗಳನ್ನ ನಾವು ಮಾಡ್ತೀವೋ ಆತ್ಮೀಯರೇ, ಆವಾಗ ನಾವು ಧರ್ಮವನ್ನ ಯೋಗ್ಯವಾದ ರೀತಿಯಲ್ಲಿ ಪಾಲಿಸ್ತೀವಿ. ಆದ್ರಿಂದ ಇವತ್ತು ನಾವು ದೇವರನ್ನ ರಕ್ಷಣೆ ಮಾಡೋದಕ್ಕೆ ಯಾರು ಬೇಕಾಗಿಲ್ಲ. ದೇವರು ಅವರನ್ನೇ ಅವರು ರಕ್ಷಣೆ ಮಾಡ್ತಾರೆ, ನಮ್ಮನ್ನ ರಕ್ಷಣೆ ಮಾಡಬೇಕು. ಇವತ್ತು ನೋಡಿ, KSRTC ಬಸ್ಸಲ್ಲಿ ಹಿಂದಿಂದ ಒಂದು ಸೆಂಟೆನ್ಸ್ ಇದೆ ನೋಡಿ, ಪ್ರಾಣಿಗಳ ಮೇಲೆ ದಯೆ ತೋರಿ. KSRTC ಬಸ್ಸಲ್ಲಿ ಎಲ್ಲ ಬಸ್ಸುಗಳಲ್ಲಿ ಹಿಂದಿಂದ ಅಂದ್ರೆ ಪ್ರಾಣಿಗಳಿಗೆ ಮಾತ್ರ ಬೆಲೆ, ಮನುಷ್ಯರನ್ನ ಎಲ್ಲಿ ಬೇಕಾದ್ರೂ ಹೊಡೆದಾಕ್ರಿ, ಯಾರು ಮಾತಾಡಲ್ಲ, ಯಾರು ಮಾತಾಡಲ್ಲ. ಒಂದ್ ದಿವಸ ಮಾತಾಡ್ತಾರೆ, ಹೆಂಗೆ ಕೊಚ್ಚಿ ಹಾಕದ ನೋಡೋ, ರುಂಡ ಬೇರೆ ಮುಂಡ ಬೇರೆ. ಎರಡನೇ ದಿವಸಕ್ಕೆ ಇನ್ನೊಂದು ನ್ಯೂಸ್ ಬರುತ್ತೆ. ಅದರಿಂದ ಜನ ಅನ್ನುವಂಥದ್ದಿದೆ ಅಲ್ಲ, ಇವತ್ತು ಪ್ರಾಣಿಗಳಿಗಿಂತ ಕೀಳಾಗಿದೆ. ನಾಗರಿಕತೆ ಉತ್ತುಂಗಕ್ಕೆ ಏರಿದಂತ ನಾವು ಪ್ರಾಣಿಗಳಿಗಿಂತ ಕೀಳಾಗಿ ಹೋಗುವಾಗ ನಾವು ಆಚರಿಸುವಂತ ಧರ್ಮಕ್ಕೆ ಯಾವ ಅರ್ಥ ಇದೆ ಆತ್ಮೀಯರೇ? ಆತ್ಮೀಯರೇ, ಒಂದು ಕಾಲ ಇತ್ತು, ಮಣ್ಣಿನಿಂದ ದೇಗುಲಗಳನ್ನ ನಾವು ಕಟ್ತಾ ಇದ್ದೆವು. ಒಳಗಡೆ ಪೂಜಿಸುವಂತ ವಿಗ್ರಹ, ದೇವರ ವಿಗ್ರಹ ಮಣ್ಣಿದ್ದಾಗಿತ್ತು. ಆದರೆ ಅದರ ಒಳಗಡೆ ಆರಾಧನೆಗೆ ಹೋಗುವಂತ ಮನುಷ್ಯರು ಚಿನ್ನದಂತೆ ಇದ್ರು, ಚಿನ್ನದಂತೆ ಇದ್ರು. ಆದರೆ ಇವತ್ತು ನಮ್ಮ ಆರ್ಥಿಕತೆ ಬೆಳೆದಿದೆ, ಆರ್ಥಿಕತೆ ಬೆಳೆದಿದೆ. ಇಡೀ ದೇವಾಲಯಕ್ಕೆ ಚಿನ್ನ ಲೇಪನ ಮಾಡುವಷ್ಟು ನಮ್ಮ ಹತ್ರ ದುಡ್ಡಿದೆ. ಒಳಗಡೆ ಉತ್ಸಾಹ ಮೂರ್ತಿ ಅಂತ ಏನಿದೆ ಅದನ್ನು ಚಿನ್ನದಲ್ಲೇ ಮಾಡ್ತಾ ಇದ್ದೀವಿ. ಆದರೆ ಒಳಗಡೆ ಹೋಗುವಂತ ಜನರು ಮಾತ್ರ ಇವತ್ತು ಕಲ್ಲಾಗಿದ್ದಾರೆ. ಸಹಸ್ರನಾಮ ನೀವು ಉಚ್ಚಾರ ಮಾಡಿ, ಜಾತ್ರೆ ಮಾಡಿ, ಏನೇ ಪೂಜೆ ಪುರಸ್ಕಾರಗಳನ್ನ ಮಾಡಿ, ಅವರ ಕಲ್ಲು ಹೃದಯ ಮಾತ್ರ ಯಾವತ್ತೂ ಕೂಡ ನೀರಾಗುವುದಿಲ್ಲ. ಇದು ಇವತ್ತು ಆಧುನಿಕ ಪರಿಸ್ಥಿತಿಯಾಗಿದೆ. ಆದ್ದರಿಂದ ಆತ್ಮೀಯರೇ, ಆತ್ಮೀಯರೇ, ಕಾಲ ಒಂದಿತ್ತು, ಒಂದು ಮುಷ್ಟಿ ಅನ್ನ ಸಿಕ್ಕುತ್ತೆ ಅಂತ ಹೇಳಿದ್ರೆ 4ರಿಂದ 5 ಕಿಲೋಮೀಟರ್ ನಡ್ಕೊಂಡು ಊಟ ಮಾಡ್ತಾ ಇದ್ದೇವೆ. ಇವತ್ತು ತಿಂದಿರುವಂತ ಒಂದು ಮುಷ್ಟಿ ಅನ್ನ ಕರಗಿಸಕ್ಕೆ 4 ಕಿಲೋಮೀಟರ್ ವಾಕ್ ಮಾಡುವಂತ ಪರಿಸ್ಥಿತಿ ಬಂದಿದೆ. ಕರಗಲ್ಲ ಇವತ್ತು ಅನ್ನುವಾಗ ಆತ್ಮೀಯರೇ, ಯಾವ ಉಪವಾಸ ಏನೇ ಆದರೂ ಕೂಡ ನನ್ನ ನಿನ್ನ ಬೆಲೆ ಈ ಪ್ರಪಂಚದಲ್ಲಿ ಉರಿಯುವವರೆಗೆ ಮಾತ್ರ. ನಾವು ಉಸಿರು ಇರುವವರೆಗೆ ನಮಗೆ ಹೆಸರು, ಉಸಿರು ನಿಂತ ಮೇಲೆ ಮೈ ಮೇಲೆ ಕೆಸರು ಮಾತ್ರ ಅನ್ನುವಾಗ ಉಸಿರು ಇರುವವರೆಗೆ ನಾವು ಯಾವುದೇ ಧರ್ಮವನ್ನ ಪಾಲನೆ ಮಾಡಲಿ, ನಾವು ಬೇರೆಯವರ ಮನೆಗೆ ಬೆಂಕಿ ಕೊಡುವವರು ಬೇಡ, ಬೆಂಕಿ ಕೊಡುವವರು ಬೇಡ, ಅವರ ಮನೆಯ ದೀಪವನ್ನ ಬೆಳಗಿಸುವವರಾಗೋಣ. ಅದು ಧರ್ಮ ಆತ್ಮೀಯ ಸಹೋದರ ಸಹೋದರರು. ಆದ್ರೆ ಏನ್ ಮಾಡೋದು? ಊರಿನ ಬಾವಿಯನ್ನಾದರೂ ಮುಚ್ಚಬಹುದು, ಜನರ ಬಾಯಿಯನ್ನ ಮುಚ್ಚಕ್ಕಾಗೋದಿಲ್ಲ. ಊರಿನ ಬಾವಿಯನ್ನಾದರೂ ಮುಚ್ಚಬಹುದು, ಜನರ ಬಾಯಿಯನ್ನ ಮುಚ್ಚುವುದಕ್ಕಾಗೋದಿಲ್ಲ. ಆದ್ರೆ ನಮ್ಗೆ ಅರಿವಿದೆ ಆತ್ಮೀಯರೇ, 3 ದಿವಸದ ಅಳಿಸಿದ ಅನ್ನವನ್ನ ನೀವು ತಿಂತೀರ ಇಲ್ಲ ತಾನೆ? ಹಾಗಾದ್ರೆ ಯಾವಾಗಲೋ ನಡೆದಂತ ಘಟನೆಯನ್ನ ಮತ್ತೆ ಮತ್ತೆ ಮೆಲುಕು ಹಾಕಿ ಯಾಕೆ ನಿಮ್ಮ ಮನಸ್ಸನ್ನ ಕಲುಷಿತಗೊಳಿಸ್ತೀರ? ಆದ್ರಿಂದ ಆತ್ಮೀಯರೇ, ಇವತ್ತು ಮುಗಿದೋಯ್ತು, ನಿನ್ನೆ ಮುಗಿದೋಯ್ತು, ನಾಳೆ ಗೊತ್ತಿಲ್ಲ, ಇದೇನೋ ಇಲ್ವೋ ಗೊತ್ತಿಲ್ಲ, ನಾನು ಇರ್ತೀನೋ ಇಲ್ವೋ ಗೊತ್ತಿಲ್ಲ. ಈಗ ಇರುವಂತ ಈ ದಿನ ಇದೆಯಲ್ಲ, ಅದು ನಮ್ಮ ಪಾಲಿನ ದಿನ. ಒಳಿತನ್ನ ಮಾಡೋಣ. ನಾನು ಆರಾಧಿಸುವಂತ ದೇವರನ್ನ ಯಾವಾಗ ಇತರರ ಮುಖದಲ್ಲಿ ನನಗೆ ಕಾಣಕ್ಕೆ ಸಾಧ್ಯ ಆಗತ್ತೆ, ಆವಾಗ ನನ್ನ ಧರ್ಮ ಶ್ರೇಷ್ಠ ಆಗತ್ತೆ. ಯಾವುದೇ ಧರ್ಮವನ್ನ ನಾವು ಪಾಲನೆ ಮಾಡೋಣ, ನಾವು ಗೌರವಿಸೋಣ, ನಮ್ಮ ಧರ್ಮವನ್ನ ನಾವು ಆಚರಣೆ ಮಾಡೋಣ. ಬೇರೆಯವರ ಧರ್ಮವನ್ನ ಹೀಯಾಳಿಸುವುದು ಬೇಡ. ಅದು ಅವರ ಪಾಲಿನ ವಿಶ್ವಾಸ, ಅವರು ಆಚರಣೆ ಮಾಡಿ ಗೌರವದಿಂದ ಅದನ್ನ ಗೌರವಿಸೋಣ ಅನ್ನುತ್ತ.